ತಮಗೆಲ್ಲ ಗೊತ್ತುಂಟು, ಸುಮಾರು 10 ವರ್ಷದಿಂದ ನಾವು ನ್ಯೂ ಮೆಡಿಕಲ್ ಸೆಂಟರ್ ಅಂತ ಒಂದು ಆಸ್ಪತ್ರೆ ಕುಂದಾಪುರಲ್ಲಿ ನಡೆಸ್ತಾ ಇದ್ದೇವೆ. ಇದರ ಒಂದು ಅಂಗಸಂಸ್ಥೆಯಾದಂಥ ಇನ್ನೊಂದು ಆಸ್ಪತ್ರೆಯನ್ನು ನಾವು ಸ್ಟಾರ್ಟ್ ಮಾಡಿದ್ದೇವೆ, ಅದಕ್ಕೆ ಶ್ರೀ ಸಾಯಿ ಆಸ್ಪತ್ರೆ ಅಂತ. ತಮಗೆಲ್ಲರಿಗೂ ಗೊತ್ತಿದ್ದಾಗೆ ಕುಂದಾಪುರಲ್ಲಿ ಎಲ್ಲರದ್ದು ಒಂದು ಕಂಪ್ಲೇಂಟ್ ಇದೆ, ಏನಂದರೆ ನಮಗಿಲ್ಲಿ ಎಮರ್ಜೆನ್ಸಿ ಸರ್ವಿಸ್ ಸಿಗ್ತಾ ಇಲ್ಲ ಅಂತ. 24 ಗಂಟೆಗಳ ಕಾಲ ಎಮರ್ಜೆನ್ಸಿ ಸರ್ವಿಸ್ ಸಿಗ್ತಾ ಇಲ್ಲ. ರಾತ್ರಿ ಮೇಲೆ ಡಾಕ್ಟರ್ ಸಿಕ್ಕೋದು ಕಷ್ಟ ಆಗ್ತಾ ಉಂಟು. ಹಾಗೂ ಕೆಲವು ಸಲ ಎಮರ್ಜೆನ್ಸಿ ಬಂದಾಗ ನಾವು ಇಲ್ಲಿಂದ ರೆಫರ್ ಮಾಡುವಾಗ ದಾರಿಯಲ್ಲೇ ಎಷ್ಟೋ ಜನ ಡೆತ್ ಆಗಿದೆ, ನಿಮಗೆಲ್ಲ ಗೊತ್ತಿರ್ಬೋದು. ಸೊ ಈ ಒಂದು 10 ವರ್ಷದಿಂದ ನಾನು ನಡೆಸ್ತಾ ಇದ್ದೇನೆ. ಇದು ನಮಗೂ ಸಮಸ್ಯೆ ಆಗಿತ್ತು. ಈ ಸಮಸ್ಯೆನ ಯಾವ ಥರ ಬಗೆಹರಿಸ್ಕೊಳ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಕೆಎಂಸಿ ಮ್ಯಾಂಗ್ಳೂರು ಆಸ್ಪತ್ರೆ ಡಾಕ್ಟರ್ ಬಿಂದು ರಾಧಾಕೃಷ್ಣ ಸಂಪರ್ಕಿಸಿದಾಗ ಅವರು ತಮ್ಮದೇ ಆದಂಥ ಒಂದು ಅಂಗಸಂಸ್ಥೆಯನ್ನು ಅಥವಾ ತಮ್ಮ ಒಂದು ಬ್ರ್ಯಾಂಚನ್ನು ಕುಂದಾಪುರದಲ್ಲಿ ಓಪನ್ ಮಾಡುವಂಥ ಒಂದು ಇಚ್ಛೆ ವ್ಯಕ್ತಪಡಿಸಿದರು. ಈ ಕೆಎಂಸಿಯಲ್ಲಿ ಏನಂತ ನಾವು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ನಿಮಗೆ. ನಮಗೆ ಯಾವತ್ತೂ ಒಂದು ಗೋಲ್ಡನ್ ಅವರ್ ಅಂತ ಕರಿತೇವೆ ನಾವು. ಯಾವುದೇ ಎಮರ್ಜೆನ್ಸಿ ಇರಲಿ, ಆಕ್ಸಿಡೆಂಟ್ ಇರಲಿ, ಹಾರ್ಟ್ ಅಟ್ಯಾಕ್ ಇರಲಿ, ಪಾರ್ಶ್ವವಾಯು ಇರಲಿ, ಅಥವಾ ಯಾವುದೇ ಪಾಯ್ಸನ್ ಆಗಿರಲಿ, ಅಥವಾ ಹಾವು ಕಡಿತ, ಬೇರೆ ಬೇರೆ ಟೈಪ್ ಪಾಯ್ಸನಲ್ಲಿ ಫಸ್ಟ್ 2 ಗಂಟೆ ಭಾಳ ಇಂಪಾರ್ಟೆಂಟ್ ಆಗುತ್ತೆ ನಮ್ಮ ಮೆಡಿಕಲಿಗೆ. ಬದುಕು ಸಾವು ಇರುವುದೇ ಫಸ್ಟ್ 2 ಗಂಟೆ. 2 ಗಂಟೆ ನಂತರ ಯಾವ ಡಾಕ್ಟರ್ ಬೇಕಾದ್ರೂ ಟ್ರೀಟ್ಮೆಂಟ್ ಮಾಡೋದು, ಆ ಪ್ರಾಬ್ಲಮ್ ಇಲ್ಲ. ಆ ಫಸ್ಟ್ 2 ಗಂಟೆ ಗೋಲ್ಡನ್ ಅವರನ್ನು ಅದು ಯಾವ ಥರ ಟ್ರೀಟ್ಮೆಂಟ್ ಮಾಡಬೇಕು, ಏನು ಮಾಡಬೇಕಂತ ನಾವು ಅವತ್ತು ಡಿಸ್ಕಸ್ ಮಾಡಿದಾಗ ಅವರು ದಿನದ 24 ಗಂಟೆನೂ ಸಹ ಕೆಎಂಸಿ ಮಂಗಳೂರಿನ ಸ್ಟಾಫನ್ನು ಇಲ್ಲಿ ನಮ್ಮ ಶ್ರೀ ಸಾಯಿ ಹಾಸ್ಪಿಟಲ್ ಇಡ್ತಾ ಇದ್ದಾರೆ. ಅವರು ಎಲ್ಲ ಥರದಂಥ ಎಮರ್ಜೆನ್ಸಿಯನ್ನು ನೋಡ್ತಾರೆ. ನಂತರ ಅವ್ರು ಡಿಸೈಡ್ ಮಾಡ್ಬೋದು, ನಮ್ಮ ಕುಂದಾಪುರಲ್ಲಿ ಇದು ಮಾಡ್ಬೋದಾ ಅಥವಾ ಮುಂದೆ ಏನಾದರೂ ಕಳಿಸಬೇಕಾಗತ್ತಾ ಅಂತ ಡಿಸೈಡ್ ಮಾಡಿ ಅದ್ರ ಪ್ರಕಾರ ನಾವು ಡಿಸಿಷನ್ ತಗೊಳ್ತೇವೆ. ಸೊ ಈ ಟ್ರಾಮಾ ಸೆಂಟರ್ ಅಂದ್ರೆ ಏನು, ಯಾಕೆ ಮಾಡ್ತಾ ಇದ್ದಾರೆ ಅಂತ ಅವ್ರು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ.
Satellite emergency centers, like the way sir was talking about, it's an emergency center which is outside from the main hospitals. When sir ನಮ್ಮ ಹತ್ರ ಮಾತಾಡಿದ್ರು, ಈ ಥರ ಎಮರ್ಜೆನ್ಸಿ ಜಾಸ್ತಿ ಇಲ್ಲಿ ಆಗ್ತಾ ಇದೆ, ಎಸ್ಪೆಷಲಿ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ಸ್ ಇರಲಿ, ಪಾಯ್ಸನಿಂಗ್ ಪೇಷಂಟ್ಸ್ ಇರಲಿ, ಇಲ್ಲಾಂದರೆ ಸ್ನೇಕ್ ಬೈಟ್, ಈ ಥರ ಪೇಷಂಟ್ಸ್ ಬರುವಾಗ mostly the night emergency manage ಮಾಡಲಿಕ್ಕೆ ಕಷ್ಟ ಆಗ್ತಾ ಇದೆ. ನಾವು ಕಷ್ಟ ಅಂದರೆ it's not because of the knowledge, equipments ಇರಲಿ, ಆ ಎಕ್ಸ್ಪರ್ಟೈಸ್ ಇನ್ that area ಇರಲಿ, ಆ expertise probably little lacking in the peripheral centers. So ಆ we discussed further ಹೇಗೆ ಹೋಗ್ಬೋದು ಅಂತ. ಅದಕ್ಕೆ ನಮ್ಮದು ತುಂಬ ಮಾಡೆಲ್ಸ್ ಇದೆ. As of now, this is not the first emergency center. ನಮ್ಮದು ಎಮರ್ಜೆನ್ಸಿ ಸೆಂಟರ್ ಉಂಟು, ಪುತ್ತೂರಲ್ಲಿ ಉಂಟು, ಕಾಕಿಂಜೆಯಲ್ಲಿ ಉಂಟು, ಬೆಳ್ತಂಗಡಿಯಲ್ಲಿ ಉಂಟು, ಈವನ್ ಕೇರಳ ಚೆರುವತ್ತೂರಲ್ಲಿ ಉಂಟು. This is the fifth center, sir.
ಹೇಗೆ ಸೆಂಟರ್ ಆಪರೇಟ್ ಆಗುತ್ತೆ ಅಂದರೆ, ನಮ್ಮದು trained doctors and paramedics 24x7 ಇಲ್ಲಿಯೇ ಪೋಸ್ಟಿಂಗ್ ಇರುತ್ತೆ. That means any emergency ಇರಲಿ, ಎನಿ ಟೈಪ್ ಆಫ್ ಎಮರ್ಜೆನ್ಸಿ ಇರಲಿ, let it be from the pediatrics, ಮಕ್ಕಳದ್ದು ಇರಲಿ, ಓಲ್ಡ್ ಏಜ್ ಇರಲಿ, OBG related ಇರಲಿ, ಎನಿಥಿಂಗ್ ರಿಲೇಟೆಡ್ ಇರಲಿ, ಅದು ಹ್ಯಾಂಡಲ್ ಮಾಡ್ತಾರೆ. ಅದು ಹ್ಯಾಂಡಲ್ ಮಾಡಿಬಿಟ್ಟು ಏನು ಮಾಡ್ತಾರೆ, ಸ್ಟೆಬಿಲೈಸ್ ಮಾಡ್ತಾರೆ. ಮ್ಯಾಕ್ಸಿಮಮ್ ಸ್ಟೆಬಿಲೈಸೇಷನ್ ಫೆಸಿಲಿಟೀಸ್ ಆಗುತ್ತೆ. ಸ್ಟೆಬಿಲೈಸ್ ಮಾಡಿಬಿಟ್ಟು, ಸಪೋಸ್ ಇನ್ ಕೇಸ್ ಚಿಕ್ಕದು ಸ್ಟೆಬಿಲೈಸ್ ಆದಮೇಲೆ ಇಲ್ಲಿಯೇ ಮ್ಯಾನೇಜ್ ಮಾಡ್ಬೋದು ಅಂದರೆ, ಆ ಸೇಮ್ ಹಾಸ್ಪಿಟಲ್ ಅಡ್ಮಿಟ್ ಮಾಡಿಬಿಟ್ಟು ನಾವು ಕಂಟಿನ್ಯೂ ಟ್ರೀಟ್ಮೆಂಟ್ ಮಾಡ್ತೀವಿ. ಇಲ್ಲ, ಅವರಿಗೆ ಸೂಪರ್ ಸ್ಪೆಷಾಲಿಟಿ ಇದು ಟ್ರೀಟ್ಮೆಂಟ್ ಬೇಕು, ಸ್ಪೆಷಲ್ ಡಾಕ್ಟರ್ ಬೇಕು, ಸ್ಪೆಷಲ್ ಇಂಟರ್ವೆನ್ಷನ್ ಬೇಕಂದ್ರೆ ನಾವು ಎಲ್ಲಿ ಆ ಫೆಸಿಲಿಟಿ ಇದೆಯೋ ಅಲ್ಲಿ ನಾವು ಟ್ರಾನ್ಸ್ಫರ್ ಮಾಡ್ತೀವಿ. ಆ transferring is something very, very important. Most of the time sir ಹೇಳಿದ್ದಾರೆ, ಅದು ಟ್ರಾನ್ಸ್ಫರ್ ಮಾಡುವಾಗ ಏನಾಗುತ್ತೆ, in the time, on the way, in the ambulance, ಅದು ಪೇಷಂಟ್ ಡಿಟೀರಿಯರೇಟ್ ಆಗುತ್ತೆ, ಇಲ್ಲ ಅಂದರೆ ಈವನ್ then sometimes ಡೆತ್ತು ಆಗ್ಬೋದು. ಸೊ ನಮ್ಮದು ಸ್ಪೆಷಲಿಸ್ಟ್ ಪ್ಯಾರಾಮೆಡಿಕ್ಸ್ ಇದ್ದಾರೆ, trained paramedics, they are very, very trained emergency handle ಮಾಡಲಿಕ್ಕೆ. ಅವರ ಪೇಷಂಟ್ ಜೊತೆಗೆ ಹೋಗ್ತಾರೆ. Completely treatment from here to wherever ಹೋದರೆ, they continue the same treatment emergency ಏನಾಗಿದೆ ಅಂದರೆ till the reaching hospital. That is the thing, arrangements we have made. Now coming to the facility what we have here in Sri Sai Hospital, like the way sir has talked, sir haven't, you know, compromised on any of the quality of equipments. You know, quality of equipments ಅಂದರೆ ನಮ್ಮದು ಇದೆಲ್ಲ ಮ್ಯಾನೇಜ್ ಮಾಡಲಿಕ್ಕೆ, ಎಮರ್ಜೆನ್ಸಿ ಮ್ಯಾನೇಜ್ ಮಾಡಲಿಕ್ಕೆ we need specific equipments. Let it be cardiac monitor ಇರಲಿ, specific type of heart monitoring machines, shock ಕೊಡೋದು ಮಿಷಿನ್. ಆ ಶಾಕ್ ಕೊಡೋದು ಸಿಂಪಲ್ ಶಾಕ್ ಅಲ್ಲ, ಆ ಶಾಕ್ ಕೊಟ್ಟ ಮೇಲೆ ಹಾರ್ಟ್ ರೇಟ್ ಇನ್ಕ್ರೀಸ್ ಮಾಡಲಿಕ್ಕೆ, ಡಿಕ್ರೀಸ್ ಮಾಡಲಿಕ್ಕೆ ಒಂದು ಮಿಷಿನ್, ಪ್ಲಸ್ ಸ್ಟ್ಯಾಟ್ ಲ್ಯಾಬ್ ಅಂತ ಹೇಳ್ತೀವಿ. ಸ್ಟ್ಯಾಟ್ ಲ್ಯಾಬ್ ಅಂದರೆ ಏನು? ಫಾರ್ ಎಕ್ಸಾಂಪಲ್, ನಾವು ಒಂದು ಬ್ಲಡ್ ಟೆಸ್ಟ್ ಕಳಿಸಿದ್ರೆ ಮಿನಿಮಮ್ 2 ಅವರ್ಸ್ ಆಗುತ್ತೆ ರಿಪೋರ್ಟ್ ಬರಲಿಕ್ಕೆ. ಅಷ್ಟು 2 ಅವರ್ಸಲ್ಲಿ ಗೋಲ್ಡನ್ ಅವರ್ ಕ್ರಾಸ್ ಆಗುತ್ತೆ. ಸೊ ಈ stat lab is a machine, small machine. ಅದು ಈ vital investigations will give the reports within 2 to 3 minutes. From 2 hours to cut short time to 2 to 3 minutes. ಆ 3 minutes to 4 minutes ನಾವು ಡಿಸಿಷನ್ ತಗೊಳ್ಬೋದು, ಈ ಬ್ಲಡ್ ರಿಪೋರ್ಟ್ ಪ್ರಕಾರ ಏನು ಮಾಡಬೇಕು, ಏನು ಮಾಡಬಾರದು ಅಂತ. That's one part of it. Standardized ventilators. Ventilators ಅಂದರೆ ಒಳಗಡೆ ಇದು ಏನು ICU ಎಲ್ಲ ಇರುತ್ತೆ. We have the same thing in the emergency. ಅದು ಸ್ಪೆಸಿಫಿಕ್ ಟೈಪ್ ಆಫ್ ವೆಂಟಿಲೇಟರ್ಸ್ ಅಂದರೆ ಅಲ್ಲಿನೂ ಯೂಸ್ ಮಾಡ್ಬೋದು, ಈವನ್ ಗಾಡೀಲಿ ಹೋಗುವಾಗ, that means ಆಂಬುಲೆನ್ಸಲ್ಲಿ ಹೋಗುವಾಗ ಸೇಮ್ ವೆಂಟಿಲೇಟರ್ ಯೂಸ್ ಮಾಡ್ಬೋದು. ಅದು ದೊಡ್ಡ ದೊಡ್ಡದಿಲ್ಲ, ಪೋರ್ಟಬಲ್ ವೆಂಟಿಲೇಟರ್ ಅಂತ ಹೇಳ್ತೀವಿ. ಒಂದೊಂದು advanced ventilator the sir has got it. It is something really, really very good. Thank you so much, sir, for doing that. And quality, there is no compromise on quality. By doing this, all our centers run in the same way, like the way I told you. Because of that, we could save many, many lives. Even many times what happens, chest pain ಆಗ್ಬಿಟ್ಟು ಆನ್ the way ಹೋಗ್ತಾರೆ, ಚೆಸ್ಟ್ ಪೇನ್ ಜಾಸ್ತಿ ಆಗ್ಬಿಟ್ಟು ನಮ್ದು ಸೆಂಟ್ರಲ್ಲಿ ಸ್ಟಾಪ್ ಮಾಡಿಬಿಟ್ಟು ಸ್ಟೆಬಿಲೈಸ್ ಆಗ್ಬಿಟ್ಟು ನಾವು ಅಲ್ಲಿ ಡಾಕ್ಟರ್ ಇನ್ಫಾರ್ಮೇಷನ್ ಕೊಟ್ಬಿಟ್ಟು ನಮ್ದು ಆಂಬುಲೆನ್ಸಲ್ಲಿ ಕಳಿಸ್ತೀವಿ. We have saved many, many lives because of that. So my request is, right, ಈಗ ಟ್ರಯಲ್ ರನ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ. We are there in Shri Sai Hospital almost 15 days right now. Trial run ಹೇಗೆ ಮಾಡ್ಬೋದು, ಹೇಗೆ ಅಪ್ಸ್ ಆ್ಯಂಡ್ ಡೌನ್ಸ್ ನಾವು ನೋಡ್ತಾ ಇದ್ದೀವಿ. 26 is the inauguration, that is on Sunday is the final official inauguration, but the work is already started. The trial run is going on. Now the request from all from media person is, please spread the awareness. ಈ ಫೆಸಿಲಿಟೀಸ್ ಯೂಸ್ ಮಾಡಲಿಕ್ಕೆ, ಫೆಸಿಲಿಟಿ ಯೂಸ್ ಮಾಡಲಿಕ್ಕೆ ನಾವು ಫೆಸಿಲಿಟಿ ಎಲ್ಲ ಪ್ರೊವೈಡ್ ಮಾಡಿದ್ವಿ, but you have to use the facility. Something very, very, very important. ಎಲ್ಲ ಫೆಸಿಲಿಟಿ ಇದೆ, ಯೂಸ್ ಮಾಡಲ್ಲ ಅಂದರೆ it becomes a waste. We come all the way from Mangalore ಇದು ಇಂಪ್ಲಿಮೆಂಟ್ ಮಾಡಲಿಕ್ಕೆ. We have lots of logistic, but we crossed all those things, logistic issues, and we have implemented this. Now it's our, as citizens, we have to use the facilities. That's what. Thank you.
ತೊಡಗಿಸಿಕೊಂಡಿದ್ದಾರೆ. ಅವರಿಗೇನಂದರೆ ಒಳ್ಳೆ ಗುಣಮಟ್ಟದ, ಅಂದರೆ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಟ್ರೀಟ್ಮೆಂಟ್ ಇಲ್ಲಿ ಬೇಕು, ನಮ್ಮ ಊರಲ್ಲಿ ಬೇಕಂತ. So Kundapura is a natural ಇದು ಟೂರಿಸಮ್ ಸ್ಪಾಟ್. ಒಂದು ಹೇಳೋದಾದರೆ ಈಗ ಲೈಕ್ ನಾವು ನೋಡ್ತಾ ಇದ್ದೇವೆ, ತುಂಬ ಟೂರಿಸಮ್ ಹಬ್ ಆಗಿ ಬೆಳೀತಾ ಇದೆ. ಹಾಗೆ ಕ್ಷೇತ್ರಗಳು ತುಂಬ ಉಂಟು, ಕೊಲ್ಲೂರಾಗಲಿ ಮತ್ತು ಹಲವಾರು. ಯಾಕಂದರೆ ನಾವು ಸಹ ತುಂಬ ಸತಿ ನಾವು ಟೆಂಪಲ್ ಬರ್ತಾ ಇದ್ದೇವೆ. ನಾವು ನೋಡಿದೆ ಅಂದರೆ ತುಂಬ ಜನ ಎಲ್ಲೆಲ್ಲಿಂದ ಬರ್ತಾರೆ. ಎಮರ್ಜೆನ್ಸೀಸ್ ಬರೋದು ಯಾವಾಗ ಅಂದರೆ they are not prepared for that. ಈಗ ಕ್ಷೇತ್ರಕ್ಕೆ ಬರ್ತಾರೆ, ಬೆಂಗಳೂರಿಂದ ಬರ್ಬೋದು, ಅವರಿಗೆ ಎಲ್ಲಿ ಹೋಗಬೇಕು ಗೊತ್ತಿಲ್ಲ. They come as a tourist. So ಆವಾಗ ನಿಮಗೆ ಒಂದು ಹೈವೇಯಲ್ಲಿ ಒಂದು ಸುಸಜ್ಜಿತ ಎಮರ್ಜೆನ್ಸಿ ಸೆಂಟರ್. ಸೊ ಡಾಕ್ಟರ್ಗಳು ಹೇಳಿದ ಹಾಗೆ ನಿಮಗೆ ಅದನ್ನು ಸ್ಟೆಬಿಲೈಸ್ ಮಾಡಿ ಆ ಗೋಲ್ಡನ್ ಅವರನ್ನು ಎಕ್ಸ್ಟೆಂಡ್ ಮಾಡಿದರೆ ಮತ್ತೆ ಆಗ ನಿಮ್ಗೆ ಏನಾಗುತ್ತೆ ಅಂದರೆ ಆಲ್ರೌಂಡ್ ಡೆವಲಪ್ಮೆಂಟ್. ಇಲ್ಲ ಇಲ್ಲ, ಈಗ ಒಂದು ಕಡೆಗೆ ಹೋದರೆ ಅಲ್ಲಿ ಎಲ್ಲ ಸೌಲಭ್ಯ ಇಲ್ಲ ಅಂದರೆ ನಿಮಗೆ ಜನರು ಬಿಡಿ, ನಮ್ಮವರು ಹೇಗೂ ಬರ್ತಾರೆ, ಅವರಿಗೆ ಸರ್ ಗೊತ್ತುಂಟು, ಸೊ ಏನು ತೊಂದರೆ ಇಲ್ಲ. ಹೊರಗಿನವರಿಗೆ ಸಹ ಎಲ್ಲ ಅಲ್ಲಿ ಉಂಟು. ನಿಮಗೆ ಎಲ್ಲ ಆ್ಯಂಗಲ್ ಮೆಡಿಕಲ್ ಫೆಸಿಲಿಟೀಸ್ ಇರಲಿ, ನಿಮಗೆ ಟ್ರಾವೆಲ್ ಇರಲಿ, ಎಲ್ಲದರಲ್ಲಿ ಅಲ್ಲಿ ಒಳ್ಳೆ ಇದ್ದಿದ್ರೆ it will go as a tourism spot. Plus emergencies ಅಂದರೆ ಮಿತ್ರರೇ, ಎಲ್ಲರಿಗೂ ಒಂದು ಅಂದರೆ ಹಾರ್ಟ್ ಎಮರ್ಜೆನ್ಸಿ ಮಾತ್ರ ಅಥವಾ ಸ್ಟ್ರೋಕ್ ಆಗ್ಬೋದು. ಕೆಲವಾರು ಎಮರ್ಜೆನ್ಸಿ ಇದ್ರೆ ನಮಗೂ ಗೊತ್ತಿಲ್ಲ. ಈಗ ನಾವು ಕೆಲವೊಂದು ಹೊಸತಾಗಿ ಅನುಭವ ಮಾಡ್ತೇವೆ. ಕೆಲವೊಮ್ಮೆ ಈಗ ರೋಡ್ಸ್ ಎಲ್ಲ ಚೆನ್ನಾಗಿದೆ, ಫ್ಲೈಓವರ್ ಆಗಿದೆ, ಎಲ್ಲ ಇರುವಾಗ ನೀವು 40ರಲ್ಲಿ ಹೋಗ್ತಿದ್ದವರು 80ರಲ್ಲಿ ಹೋಗಲಿಕ್ಕೆ ಶುರು ಮಾಡ್ತಾರೆ. So there are something controllable and uncontrollable factors ಅಂತ ಹೇಳ್ತೇವೆ. ಕಂಟ್ರೋಲೇಬಲ್ ಅಂದರೆ ನಾವು ನಮ್ಮ ಇದರಲ್ಲೇ ಇರ್ತೇವೆ, ಬಟ್ ಅನ್ಕಂಟ್ರೋಲೇಬಲ್ ಅಂದರೆ ನಿಮಗೆ ಪ್ರಕೃತಿಯಲ್ಲಿ ವಿಕೋಪ ಆಗ್ತದೆ, ಮರ ಬೀಳ್ಬೋದು, ಒಮ್ಮೊಮ್ಮೆ ಅಲ್ಲಲ್ಲಿ ಹಂಪ್ ಹಾಕ್ತಾರೆ, ಬ್ಯಾರಿಗೇಡ್ ಹಾಕ್ತಾರೆ. ಕೆಲವರು ಅದನ್ನು ನೋಡದೆ, because it's stretch ಅಂದರೆ ನಿಮಗೆ ಕೇರಳದಿಂದ ಸಾಧಾರಣ ಕಾರವಾರವರೆಗೆ ಹೋಗ್ತವ್ರು ಇರ್ತಾರೆ. They don't expect speed breakers or something. ಅದಕ್ಕೆ ತಾಗಿಸಿರ್ಬೋದು, ಬೇರೆಯವರಿಗೆ ಇದಾಗ್ಬೋದು. ಮತ್ತು ಪೆಡಿಯಾಟ್ರಿಕ್ ಎಮರ್ಜೆನ್ಸೀಸ್. ಈಗ ನೋಡಿ, ಮೊನ್ನೆ ಒಂದು ನಮ್ಮ ಎಮರ್ಜೆನ್ಸಿ ಸೆಂಟರ್ ಇದರಲ್ಲಿ ನಾವು ನೋಡಿದ್ದ ಒಂದು ಪಿಲಿಕುಡಲು ಅಂತ ಹೇಳ್ತೇವೆ, ಅಂದರೆ ಕಣಜ. ಅದು ಒಂದು ಮಗುವಿಗೆ ಕಚ್ತದೆ, ಪೇಪರ್ ವ್ಯಾಸ್ಪ್ ಅಂತ ಇಂಗ್ಲೀಷಲ್ಲಿ ಹೇಳ್ತೇವೆ.
ಅವರಿಗೆಲ್ಲ ಇದು ಗೊತ್ತಿಲ್ಲ. ಈಗ ಒಂದು ಬೀ ಸ್ಟಿಂಗ್, ಕಚ್ಚುದು ಅಥವಾ ಸ್ಟಿಂಗ್ ಅಂತ ಹೇಳ್ತೇವೆ, ಅದು ಕೊಟಕಿದ್ರೆ ಏನಾಗ್ತದೆ ಅಂತ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಹಾಗೆ ಏನಾಯ್ತಂದ್ರೆ, ಒಂದು ಮಗುವಿಗೆ ಪಾಪ ಲೈಕ್ ಅಲ್ಲೇ ಲೋಕಲಲ್ಲಿ they are not able to, didn't know it's emergency. So ಅದು ನಂಜು ಆಗ್ಬೋದು ಅಥವಾ ಇದಾದ್ರೆ ಲೋಕಲ್ ಏನಾದ್ರು ಮಾಡಿದ್ದಾರೆ ಮನೆ ಮದ್ದು. ಅದು ಆ್ಯಕ್ಚುಲಿ ಇದಾಗಿ ಮಗುವನ್ನು ಉಳಿಸೋಕ್ಕಾಗಿಲ್ಲ ಅಲ್ಲಿ. ಇನ್ನೊಂದು ಅದರ ಮಗು ಕಸಿನ್ 10 ವರ್ಷದವರು, ಅವರಿಗೆ ಅದೇ ಸ್ವಲ್ಪ ಯೂರಿನಲ್ಲಿ, ಮೂತ್ರದಲ್ಲಿ ರಕ್ತ ಹೋಗ್ಲಿಕ್ಕೆ ಆಯಿತು. So they suspect something, they ಅಲ್ಲಿ ಲೋಕಲ್ ಹಾಸ್ಪಿಟಲಲ್ಲಿ ಸ್ಟೆಬಿಲೈಸ್ ಮಾಡಿ ಮಂಗಳೂರಿಗೆ ಕಳಿಸಿದ್ದಾರೆ. ನಮ್ಮ ಪಿಡಿಯಾಟ್ರಿಕ್ ICU ಅಲ್ಲಿ ನೋಡಿ ಅವರಿಗೆ ಏನಾಗಿದೆ ಅಂದರೆ ಮಲ್ಟಿ ಆರ್ಗನ್ ಡಿಸ್ಫಂಕ್ಷನ್ ಆಗಿದೆ. ಸೊ ನಮಗೀಗ ಈ ಕೊಳಕು ಮಂಡಲ ಹಾವು ಏನಿದೆ, ವೈಪರ್, ಅದು ಕಚ್ಚುವಾಗ ಏನಾಗ್ತದ ಅದೇ ಟೈಪ್. ಸೊ ನಮಗೆ ಪ್ರಕೃತಿಯಲ್ಲಿ ನಾವು ಇದು ಇಮ್ಯಾಜಿನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ನಾನು ಹೇಳಿದ ಹಾಗೆ lot of uncontrollable factors ಇರ್ತದೆ. ಸೊ ಒಂದು ಎಮರ್ಜೆನ್ಸಿ ಅಂದರೆ ಮಗು ಒಂದು ಕಾಯಿನ ಒಂದು ಐಟಮ್ ಅನ್ನು ನುಂಗಿದೆ, ನುಂಗಿ ಅದಕ್ಕೆ ಮಾತಾಡಲಿಕ್ಕೆ ಆಗೋದು, ಏನಾಗಿದೆ ಅಂತ ಗೊತ್ತಿಲ್ಲ. ಸೊ ಅಲ್ಲಿ ಅವರು ಸ್ಟೆಬಿಲೈಸ್ ಮಾಡಿ ಅಲ್ಲಿ ಎಮರ್ಜೆನ್ಸಿ ಸೆಂಟ್ರಲ್ಲಿ ಅದನ್ನು ಟ್ರೀಟ್ಮೆಂಟ್ ಮಾಡಿ ಉಳಿತದೆ. ಅಂದರೆ ಕೆಲವೊಮ್ಮೆ ನಮಗೆ ಗೊತ್ತಿರ್ತದೆ, ಆದರೆ ಪ್ಯಾನಿಕ್ ಆಗುವ ನಮ್ಮವರಿಗೆ ಆಗುವಾಗ ನಮಗೆ ಏನು ಮಾಡಬೇಕಂತ ಗೊತ್ತಿರ್ತಿಲ್ಲ. ಹಾಗೆ ಖಂಡಿತ ನಾವು ಅಂತ ಇರುವಾಗ ಸುಸಜ್ಜಿತ ಒಂದು ಎಮರ್ಜೆನ್ಸಿ ಸೆಂಟರ್ಗೆ ಹೋಗಬೇಕು. ಇವಾಗ ಒಂದು ನಮ್ಮ ಈ ಎಮರ್ಜೆನ್ಸಿ ಸೆಂಟರ್ಸ್ ಡಾಕ್ಟರ್ಗಳು ಹೇಳಿದರು, ಎಲ್ಲೆಲ್ಲ ನಾವೀಗ ಐದನೇ ಕಡೆ ಇದು ಮಾಡುವಾಗ ಏನಾಗುತ್ತೆ ಅಂದರೆ, ಈಗ ನ್ಯೂ ಮೆಡಿಕಲ್ ಸೆಂಟರ್ ಅಥವಾ ಶ್ರೀ ಸಾಯಿ ಆಸ್ಪತ್ರೆಯಲ್ಲಿ ಒಂದು ಪೇಷಂಟ್ ಇಷ್ಟು ವರ್ಷದಿಂದ ಬರ್ತಾ ಇದ್ದಾರೆ, ಅವರಿಗೆ ಏನಾದ್ರು ಎಮರ್ಜೆನ್ಸಿ ಆದರೆ ಮಲ್ಟಿ ಸ್ಪೆಷಾಲಿಟಿ ಅಪ್ರೋಚ್ ಆಗಿ ಅವರು ಅಲ್ಲಿ ಸ್ಟೆಬಿಲೈಸ್ ಮಾಡಿ ನಮ್ಮ ಮಂಗಳೂರಿನ ಆಸ್ಪತ್ರೆಗೆ ಕಳಿಸಿದ್ರೆ ಅಲ್ಲಿ ಟ್ರೀಟ್ಮೆಂಟ್ ಎಷ್ಟು ಬೇಕು ಅಷ್ಟೇ ಮಾಡಿ ವಾಪಸ್ ಕಳಿಸ್ತಾರೆ. ಆಗ ಅವರಿಗೆ ಇಲ್ಲಿದ್ದ ಹಾಸ್ಪಿಟಲಲ್ಲಿ ಆ ಟ್ರೀಟ್ಮೆಂಟ್ ಕಂಟಿನ್ಯೂ ಮಾಡಲಿಕ್ಕೆ ಈಸಿ ಆಗ್ತದೆ, ಮತ್ತು ಫಾಲೋ ಅಪ್ ಈಸಿ ಆಗ್ತದೆ. ಯಾಕಂದರೆ ಮೆಡಿಕಲ್ ಹಿಸ್ಟ್ರಿ ಏನು ಹೇಳ್ತೇವೆ is very important in the entire treatment, comorbidities ಅದೆಲ್ಲ. ಸೊ ಲೋಕಲ್ ಹಾಸ್ಪಿಟಲ್ ಇದ್ದವರಿಗೆ ಆ ಎಲ್ಲ ಇದನ್ನು ನಾವು ವಾಪಸ್ ಅಲ್ಲೇ ಕಳಿಸೋದ್ರಿಂದ ನಮಗೆ ಒಂದು ಪೇಷಂಟಿಗೆ ಆ ಹೋಲಿಸ್ಟಿಕ್ ಆಗಿ ಟ್ರೀಟ್ಮೆಂಟ್ ಸಿಗುತ್ತೆ. ಮತ್ತು ಯಾಕೆ ಮಂಗಳೂರು ಯಾವ ಎಲ್ಲ ಸಂದರ್ಭದಲ್ಲಿ ನಿಮಗೆ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಎಲ್ಲ ಇಲ್ಲಿ ಮಾಡಲಿಕ್ಕೆ ಆಗಲ್ವ ಅಂತ ಒಂದು ಕ್ವಶನ್ ಇರ್ಬೋದು. ಮಲ್ಟಿ ಸ್ಪೆಷಾಲಿಟಿ ಬೇಕಾಗುತ್ತೆ. ಈಗ ನೋಡಿ, ಒಂದು ಆಕ್ಸಿಡೆಂಟ್ ಆಗುವಾಗ ನಿಮ್ಮ ಕೈಯ ಕಾಲು ಬೆರಳು ಏನಾದ್ರು ಕಟ್ಟಾದರೆ ಅದಕ್ಕೆ ಬರೀ ಆರ್ಥೋ ಬೇಕಂದ್ರೆ, ಸರ್ಜರಿ ಬೇಕಂತಿಲ್ಲ, ವ್ಯಾಸ್ಕ್ಯುಲರ್ ಆ ನರಗಳು ಮತ್ತು ಆ ಇದು functioning of the hands, fingers ಎಲ್ಲ ವಾಪಸ್ ಬರಬೇಕಾದ್ರೆ ಅದರಲ್ಲಿ ಮಲ್ಟಿ ಸ್ಪೆಷಾಲಿಟಿ ಅವರದ್ದೊಂದು ಪಾತ್ರ ಇರ್ತದೆ. ಸೊ ಅಂಥದ್ದೊಂದು ನಿಮಗೆ ಕ್ವಾಟರ್ನರಿ ಕೇರ್ ಸೆಂಟರಲ್ಲಿ ಮಾತ್ರ ಸಾಧ್ಯ. ಸೊ ಅದನ್ನು ನಾವು ಆ ಗುಣಮಟ್ಟ, ನಮ್ಮ ಮಣಿಪಾಲ ಅಥವಾ KMCಯ ಗುಣಮಟ್ಟ ಮತ್ತು ರಂಜನ್ ಸರಿನ ಈ ಹಲವಾರು ವರ್ಷದ ಅನುಭವ ಮತ್ತು ಎಕ್ಸ್ಪರ್ಟೀಸ್ ಏನಿದೆ ಅದನ್ನು ನಾವು ಒಟ್ಟಿಗೆ ಮಾಡುವಾಗ ಕುಂದಾಪುರ ಸುತ್ತಮುತ್ತಲ ಜನರಿಗೆ, ಕುಂದಾಪುರ ಮಾತ್ರ ಅಲ್ಲ, ಯಾಕಂದರೆ ಭಟ್ಕಳ, ಬೈಂದೂರು, ಕೊಲ್ಲೂರು, ನಿಮ್ಮದು ಹಲವಾರು ಬ್ರಹ್ಮಾವರ ಮತ್ತು ಈಚಿನ ಸಾಲಿಗ್ರಾಮ ಎಲ್ಲ ಕಡೆಯಿಂದ ಜನರಿಗೊಂದು ಒಳ್ಳೆಯ ಒಂದು ಅಶ್ಯೂರೆನ್ಸ್ ಇದು ನಮ್ಮ ಗುಣಮಟ್ಟದ ಒಂದು ಇದು ನಮ್ಮ ಕುಂದಾಪುರದಲ್ಲಿದೆ ಅಂತ. ಸೊ ಅದನ್ನು ನಾವು ಜನರಿಗೆ ಕೊಡಲು ಬಯಸ್ತೇವೆ.